ಸಮಸ್ತ ನಾಡಿನ ಜನತೆಗೆ ಸುಳ್ಳು ವಾರ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ಸುಳ್ಳು ವಾರ್ತೆ ಓದುತ್ತಿರುವವರು ಸಂಕ್ರಪ್ಪ ಬೆಲ್ಲಪ್ಪ ಜಿಬಿ ಜಿಬಿ ಹಾಗೂ ನಾನು ಗೋಲಿಗನ್ ಸಂಕ್ರಪ್ಪ ಜಿಬಿ ಜಿಬಿ. ಜಿಲೇಬಿಯವರ ಮದುವೆಗೆ ಬಂದ ನೊಣ ಎಂಬುವಾತ ವಿಶ್ ಮಾಡಲು ಹೋಗಿ ಅಲ್ಲೇ ಮೃತಪಟ್ಟಿದ್ದಾರೆ. ಯಾಕೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ನೋಡಿ ಗೋಲಿಗನ್ ಮೇಡಮ್, ಏನಾಗಿದೆ ಅಂತ ಅಂದರೆ, ಈ ಜಿಲೇಬಿಯವರ ಮದುವೆಗೆ ಹೋದ ನೊಣ ಎಂಬುವಾತ ಅವರಿಗೆ ವಿಶ್ ಮಾಡಲು ಹಗ್ಗು ಮಾಡಿದನಂತೆ. ಹಗ್ಗು ಮಾಡಿದ ತಕ್ಷಣ ಅಲ್ಲೇ ಉಸಿರು ಕಟ್ಟಿ ಆತ ತೀರಿ ಹೋಗಿದ್ದಾನೆ.
ಅಲ್ಲ ಸರ್, ಹೀಗೆಲ್ಲ ಆಗ್ಲಿಕ್ಕೆ ಹೇಗೆ ಸಾಧ್ಯ?
ಸ್ಥಳೀಯರು ಅಂದರೆ ಪ್ರತ್ಯಕ್ಷವಾಗಿ ಕಂಡವರು ಹೇಳ್ತಿದ್ದಾರೆ ಜಿಲೇಬಿದೇ ತಪ್ಪು ಅಂತ. ಆದರೆ ಜಿಲೇಬಿಯವರು ಹೇಳ್ತಿದ್ದಾರೆ.